Udupi ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅನ್ನೋ ಹೆಗ್ಗಳಿಕೆ ಪಡೆದಿದೆ. ಆದರೆ ಗ್ರಾಮೀಣ ಭಾಗಕ್ಕೆ ಹೋಗಿ ನೋಡಿದ್ರೆ ಅಲ್ಲಿನ ಸ್ಥಿತಿ ದೇವರಿಗೆ ಪ್ರೀತಿ ಅನ್ನೋ ಹಾಗಿದೆ. ಉಡುಪಿ ಜಿಲ್ಲೆಯ ಹಲವು ಗ್ರಾಮೀಣ ಪ್ರದೇಶಗಳು ಮೂಲಭೂತ ಅಭಿವೃದ್ಧಿಯನ್ನೇ ಕಂಡಿಲ್ಲ. ಅದರಲ್ಲೂ ನಕ್ಸಲ್ ಪೀಡಿತ ಗ್ರಾಮಗಳೆಂಬ ಹಣೆಪಟ್ಟಿ ಅಭಿವೃದ್ಧಿಗೆ ಮಾರಕವಾಗಿದೆ. ಇದೀಗ ಚುನಾವಣೆ ಸಮಯದಲ್ಲಿ ಇಲ್ಲಿ ಸಾಕಷ್ಟು ಆಕ್ರೋಶ ಕೇಳಿಬರ್ತಿದೆ. ಉಡುಪಿ ಜಿಲ್ಲೆಯ ಕಾರ್ಕಳ, ಕುಂದಾಪುರ, ಬೈಂದೂರು ತಾಲೂಕಿನ ಹಲವು ಗ್ರಾಮಗಳು ಮೂಲ ಸೌಕರ್ಯಗಳಿಂದ ದೂರ ಉಳಿದಿವೆ. ಅದರಲ್ಲೂ ಜಡ್ಕಲ್, ಮಧೂರು, ಆಲೂರು, ನಾಡ, ಅಮಾವಾಸ್ಯೆ ಬೈಲ್ ಹೀಗೆ ನಾನಾ ಗ್ರಾಮಗಳು ಅಭಿವೃದ್ಧಿ ಕಡೆಗೆ ಮುಖಾನೇ ಮಾಡಿಲ್ಲ. ಇನ್ನೂ ಕೂಡ ಇಲ್ಲಿ ಸರಿಯಾದ ರಸ್ತೆ ಸಂಪರ್ಕ ಇಲ್ಲ. ಜನಸಂಚಾರಕ್ಕೆ ಹರಸಾಹಸ ಪಡಬೇಕಾದ ಪರಿಸ್ಥಿತಿ. ಪ್ರತಿದಿನ ನಗರಕ್ಕೆ ಶಿಕ್ಷಣ, ಉದ್ಯೋಗಕ್ಕಾಗಿ ಹೋಗುವ ಗ್ರಾಮೀಣ ಭಾಗದ ಜನರ ಪಾಡು ಹೇಳತೀರದು. ಇದೆಲ್ಲದರ ಜೊತೆಗೆ ನಕ್ಸಲ್ ಪೀಡಿತ ಗ್ರಾಮಗಳೆಂಬ ಹಣೆಪಟ್ಟಿಯನ್ನ ಕಟ್ಟಿರುವುದರಿಂದ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಯಾವುದೇ ಅಭಿವೃದ್ಧಿ ಕುರಿತ ಪ್ಯಾಕೇಜ್ ಘೋಷಣೆಯಾಗಿಲ್ಲ. ಕಳೆದ ಒಂದು ದಶಕಗಳಿಂದ ನಕ್ಸಲ್ ಚಟುವಟಿಕೆ ಇಲ್ಲವಾದರೂ ಕೂಡ ನಕ್ಸಲ್ ಪೀಡಿತ ಪ್ರದೇಶ ಎಂಬ ಹಣೆಪಟ್ಟಿ ಮಾತ್ರ ಪ್ರವಾಸೋದ್ಯಮಕ್ಕೆ ಬಲವಾದ ಏಟು ಕೊಟ್ಟಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಸುಂದರ ಪ್ರಕೃತಿಯ ತಾಣಗಳಿದ್ರೂ ನಕ್ಸಲ್ ಭೀತಿಯಿಂದ ಈ ಕಡೆ ಜನ ಮುಖ ಮಾಡ್ತಿಲ್ಲ.
ಈಗ ನಮ್ಮ ಊರಿಗೆ ನಕ್ಸಲೈಟ್ ಬಂದ ಏನಂದೇಳಿ ಒಂದು ಒಂದು ವಿಷಯ ಕ್ರಿಯೇಟ್ ಆಗಿದೆ, ಮಾಧ್ಯಮದಲ್ಲೂ ಅಥವಾ ಇನ್ನೊಂದೆಲ್ಲ ಬರ್ತಾ ಇದೆ. ಆದರೂ ಒಂದು ವಿಚಾರ ಹೇಳೋದಾದರೆ ನಮ್ಮ ಪ್ರಕಾರ ನಕ್ಸಲೈಟ್ ಈ ಬದಿಗೆ ಬಂದರೆ ಅಂಥದ್ದೊಂದು ದೊಡ್ಡ ಮಟ್ಟದಾಗ ಏನಾದ್ರು ಅವರದ್ದೊಂದು ಕ್ರೂ ಅಥವಾ ಇನ್ನೊಂದು ತೋರಿಸ್ತಾ ಇದ್ದರು. ಅಂಥದ್ದೇನೂ ಆಗ್ತಾ ಇಲ್ಲ, ಅಂಥದ್ದೇನೂ ಆಗಲೂ ಇಲ್ಲ. ಮತ್ತು ನಮ್ಮ ಊರಿನಲ್ಲಿ ಒಂದು ಡೆವಲಪ್ಮೆಂಟ್ ಹಂತಕ್ಕೆ ಬರ್ತಾ ಇದೆ. ಇಂಥದ್ದಾಗಿ ನಮಗೊಂದು ಕೆಟ್ಟ ಒಂದು ನಕ್ಸಲೈಟ್ ಎಂಬ ಹಣೆಪಟ್ಟಿ ನಮ್ಮ ಗ್ರಾಮಕ್ಕೆ ಕಟ್ಟಬಾರ್ದು ಅಂತ ನಾನು ಹೇಳ್ತಾ ಇದ್ದೆ. ಹಣೆಪಟ್ಟಿ ಮಾತ್ರ ಸೀಮಿತ ಆಗಬಾರ್ದು. ನಕ್ಸಲೈಟ್ ಪ್ಯಾಕೇಜ್ ಅಂತ ಏನಾದ್ರು ಸರ್ಕಾರ ನಮ್ಮ ಗ್ರಾಮಕ್ಕೆ ಕೊಡಲಿ, ಇಲ್ಲ ಅಂದರೆ ನಮ್ಮ ಟೂರಿಸ್ಟ್ ಟೂರಿಸ್ಟಿಂದ ಬರುವ ಜನ ಎಲ್ಲ ಆತಂಕ ಪಡ್ತಾ ಇದ್ದರು. ಮತ್ತು ಮುಂದೆ ನಮ್ಮ ಗ್ರಾಮಕ್ಕೆ ಯಾವುದೇ ರಾಜಕಾರಣಿಗಳು ಒಂದೊಂದು ರೋಡ್ ನೋಡೋಕ್ಕೂ ಬರದೇ ಅಂತ ಪರಿಸ್ಥಿತಿ ಈಗ ಕ್ರಿಯೇಟ್ ಆಗಿದೆ. ನಕ್ಸಲೈಟ್ ಇದ್ರಂತ ಯಾರೂ ಬರುವಂಥ ಪರಿಸ್ಥಿತಿ ಇಲ್ಲ. ಹೀಗಾದರೆ ಮುಂದೆ ನಮ್ಮ ಗ್ರಾಮ ಏನೋ ಅಭಿವೃದ್ಧಿ ಇಲ್ಲದೆ ಇಲ್ಲದೆ ಮತ್ತು ನಾವು ನಕ್ಸಲೈಟ್ ಕುಗ್ರಾಮವಾಗಿ ನಾವು ಬೆಳೀತೇನೆ ಅನ್ನೋ ಒಂದು ಆಕ ಆತಂಕ ನಮ್ಗೆ ಸ್ಟಾರ್ಟ್ ಆಗಿದೆ.
ಉಡುಪಿ ಜಿಲ್ಲೆಯ ನಗರ ಪ್ರದೇಶ ಶರವೇಗದಲ್ಲಿ ಅಭಿವೃದ್ಧಿ ಆಗ್ತಾ ಇದ್ರೆ ಅತ್ತ ಗ್ರಾಮೀಣ ಭಾಗ ಅಭಿವೃದ್ಧಿ ಇಲ್ಲದೆ ಸೊರಗ್ತಾ ಇದೆ. ಜನಪ್ರತಿನಿಧಿಗಳು ಸೇತುವೆ ನಿರ್ಮಾಣ ಮಾಡುವ ಕಡೆಗೆ, ಗ್ರಾಮೀಣ ಪ್ರದೇಶದ ದಾರಿದೀಪ, ಶಾಲಾ ಅಭಿವೃದ್ಧಿ ಕಡೆಗೆ ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಗ್ರಾಮೀಣ ಪ್ರದೇಶದ ಜನ ನಿತ್ಯ ಸಂಕಷ್ಟದ ಜೊತೆಗೆ ಜೀವನ ಸಾಗಿಸುವಂತಾಗಿದೆ. ಲೋಕಸಭಾ ಚುನಾವಣೆ ಕೂಡ ಬಂತು. ಏನಾದರೂ ನಕ್ಸಲ್ ಹಣೆಪಟ್ಟಿ ತೊಡೆದು ಹಾಕುವ ಕಡೆಗೆ ಸರ್ಕಾರ, ಜಿಲ್ಲಾಡಳಿತ ಗಮನ ಹರಿಸಬೇಕು. ಗ್ರಾಮಗಳ ಅಭಿವೃದ್ಧಿಗೆ ಸೂಕ್ತ ಯೋಜನೆಯನ್ನ ಜಾರಿಗೆ ತಂದು ಹಳ್ಳಿಗಳ ಉದ್ಧಾರ ಮಾಡಬೇಕು ಅನ್ನೋದು ಗ್ರಾಮೀಣ ಭಾಗದ ಜನರ ಆಗ್ರಹ. ಇನ್ನಾದರೂ ಗ್ರಾಮೀಣ ಭಾಗದ ಜನರ ಗೋಳಿಗೆ ಮುಕ್ತಿ ಸಿಗುತ್ತಾ ಕಾದ್ ನೋಡಬೇಕು. Public impact Udupi.
ಇದು public impact, ಜನಶಕ್ತಿಯೇ ನಿರ್ಣಾಯಕ.